ಹಲೋ, ಸ್ವಾತಿ ಕನ್ನಡ ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಹೆಲ್ದಿ ಜ್ಯೂಸನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದು ಯಾವ ಜ್ಯೂಸು, ನಮಗೆ ದೇಹಕ್ಕೆ ಏನೇನೆಲ್ಲ ಒಂದು ಉಪಯೋಗ ಇದೆ, ಅದನ್ನು ತೆಗೆದುಕೊಳ್ಳೋದ್ರಿಂದ ನಮಗೆ ಯಾವ ಒಂದು ರೋಗಗಳು ನಿವಾರಣೆ ಆಗುತ್ತೆ, ಯಾವ ಒಂದು ಬೆನಿಫಿಟ್ ಅನ್ನುವಂಥದ್ದು ಇದೆ ಅನ್ನೋದನ್ನು ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ವಾತಿ ಕನ್ನಡ ಬ್ಲಾಗ್ ಎಲ್ಲರೂ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇದು ಯಾವ ಜ್ಯೂಸಪ್ಪ ಅಂತಂದರೆ ಬೂದುಗುಂಬಳಕಾಯಿ ಜ್ಯೂಸನ್ನು ಮಾಡ್ತಾಯಿದ್ದೀನಿ. ಈ ಬೂದುಗುಂಬಳಕಾಯಿ ಜ್ಯೂಸ್ ನಮಗೆ 100ಕ್ಕೂ ಹೆಚ್ಚು ಒಂದು ಆರೋಗ್ಯಕರವಾಗಿರುವಂಥ ಒಂದು ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಅದು ಏನಪ್ಪ ಅಂದರೆ ನಮಗೆ ಇದರಿಂದ ಮೂಳೆಗಳು ಸಹ ಈ ಜ್ಯೂಸ್ ಕುಡಿಯೋದ್ರಿಂದ ನಮಗೆ ಮೂಳೆಗಳು ಗಟ್ಟಿಯಾಗುತ್ತೆ, ಕ್ಯಾಲ್ಶಿಯಂ ಅಂಶ ಆಗಿರಬಹುದು ನಮ್ಮ ದೇಹಕ್ಕೆ ಸಿಗುತ್ತೆ. ಇನ್ನೊಂದೇನಪ್ಪ ಅಂದರೆ ಹಲ್ಲಿನ ಮಧ್ಯದಲ್ಲಿ ಯಾರಿಗೆಲ್ಲ ಬ್ಲಡ್ ಅನ್ನೋವಂಥದ್ದು ಬರ್ತಾ ಇರುತ್ತಲ್ವ, ಹಲ್ಲಿನ ಮಧ್ಯದಲ್ಲಿ ಯಾರಿಗೆಲ್ಲ ಬ್ಲಡ್ ಬರ್ತಾ ಇರುತ್ತೆ, ಆ ಗಮ್ಸ್ ಅನ್ನೋವಂಥದ್ದು ಹಲ್ಲಿನ ಸಂದಿನಲ್ಲಿ ಬಿಟ್ಕೊಳ್ತಾ ಇರುತ್ತೆ. ಒಬ್ರಿಗೆ ಬ್ರಷ್ ಮಾಡಿದ ತಕ್ಷಣವೇ ಹಲ್ಲಲ್ಲಿ ಬ್ಲಡ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂಥವರು ಸಹ ನೀವು ಈ ಒಂದು ಜ್ಯೂಸನ್ನು ಕುಡಿಬಹುದು. ಇಲ್ಲ ಅಂತಂದರೆ ಒಸಡೆ ನೋವು ಅನ್ನೋವಂಥದ್ದು ತುಂಬ ಜನಕ್ಕೆ ಬರ್ತಾ ಇರುತ್ತೆ, ಅಂಥವರು ಕೂಡ ಈ ಒಂದು ಜ್ಯೂಸನ್ನು ಕುಡಿಬಹುದು. ಇದನ್ನು ಹೇಗೆ ತಯಾರಿ ಮಾಡ್ಕೊಳ್ಳೋದು ಅಂತೇಳಿ ತಿಳಿಸ್ತಾ, ಹಾಗೆ ನಾನು ಇದನ್ನು ಒಂದು ದೇಹಕ್ಕೆ ಏನೇನೆಲ್ಲ ನಮಗೆ ಪ್ರಯೋಜನ ಇದೆ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ನೋಡಿ, ಮೊದಲಿಗೆ ನಾನಿಲ್ಲಿ ಬೂದುಗುಂಬಳಕಾಯ್ದು ಒಂದು ಹೋಳನ್ನು ತೆಗೆದುಕೊಂಡಿದ್ದೀನಿ. ಸೆಂಟ್ರಲ್ಲಿರುವಂಥ ದಿಂಡು ಬೀಜವೆಲ್ಲ ತೆಗೆದುಕೊಳ್ಬೇಕು. ನಂತರದಲ್ಲಿ ಹಿಂಬದಿಯಲ್ಲಿರುವಂಥ ಸಿಪ್ಪೆಯನ್ನೆಲ್ಲ ಕ್ಲೀನಾಗಿ ನಾವು ತೆಕ್ಕೊಂಬಿಡಬೇಕು. ನೋಡಿ, ಇದನ್ನು ತೆಕ್ಕೋಬೇಕು. ಇದು ನೀವು ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿಯೋದ್ರಿಂದ ನಿಮಗೆ ನಮ್ಮ ದೇಹದಲ್ಲಿ ಬೇಡವಾಗಿರುವಂಥ ಕೊಬ್ಬು, ಕೊಲೆಸ್ಟ್ರಾಲ್ ಅಂತ ನಾವು ಏನು ಕರಿತೀವಲ್ವ, ನೀವು ಖಾಲಿ ಹೊಟ್ಟೆಯಲ್ಲಿ ಈ ಒಂದು ಜ್ಯೂಸನ್ನು ಒಂದು ಗ್ಲಾಸ್ ಕುಡಿದ್ರೆ ನಿಮಗೆ ಆ ಒಂದು ಬೇಡವಾಗಿರುವಂಥ ದೇಹಕ್ಕೆ ಬೇಡವಾಗಿರುವಂಥ ಒಂದು ವೇಸ್ಟು ಕೊಬ್ಬು ಅನ್ನುವಂಥದ್ದು, ಕೊಲೆಸ್ಟ್ರಾಲ್ ಅನ್ನುವಂಥದ್ದು ಮಂಜಿನ ರೀತಿಯಲ್ಲಿ ಕರ್ಗೋಗುತ್ತೆ ಅಂತಲೇ ಹೇಳಬಹುದು. ಯಾರೆಲ್ಲ ಅಧಿಕ ತೂಕ ಹೆಚ್ಚಾಗಿದೆ ನಮಗೆ ಹಾರ್ಮೋನಿಯಂ ಹೆಚ್ಚು ಕಡಿಮೆಯಿಂದ ಅಂತ ಅನ್ನೋರು ಕೂಡ ಈ ಒಂದು ಜ್ಯೂಸನ್ನು ಸಿಂಪಲ್ಲಾಗಿ ಮಾಡ್ಕೊಳ್ಬಹುದು. ಮತ್ತು ಇದು ನಮಗೆ ಕೈಗೆಟುಕೋ ಬೆಲೆಯಲ್ಲಿ ಸಿಗುತ್ತೆ. ಒಂದು ಬೂದುಗುಂಬಳಕಾಯಿ ತೆಗೆದುಕೊಂಡು ಬಂದರೆ ನಿಮಗೆ ದೊಡ್ಡ ಕಾಯನ್ನು ತೆಗೆದುಕೊಂಡ್ಬಂದರೆ ಒಂದು 15ರಿಂದ 20 ದಿನಗಳ ಕಾಲ ಬರುತ್ತೆ. ಇದನ್ನು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡುವಾಗ ನೀವು ಸ್ವಲ್ಪ ಸ್ವಲ್ಪನೇ ಎತ್ಕೊಳ್ಬೇಕು. ಬೆಂಡಾಗಿದ್ದನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಆದಷ್ಟು ಫ್ರೆಶ್ ಆಗಿರುವಂಥದ್ದನ್ನ ಯೂಸ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಮಹಿಳೆಯರಿಗೆ ಇವಾಗ ಜಾಸ್ತಿ ಉಷ್ಣ ಅನ್ನೋವಂಥದ್ದು ಆಗ್ತಾ ಇರುತ್ತೆ, ಅಂಥ ಉಷ್ಣದ್ದು ಕೂಡ ಕಡಿಮೆ ಆಗುತ್ತೆ. ಮಹಿಳೆಯರಿಗೆ ಒಂದು ಮೂಲವ್ಯಾಧಿ ಇರಬಹುದು, ಮಲಬದ್ಧತೆ ಇರಬಹುದು, ರಕ್ತದ ಒತ್ತಡ ಇರಬಹುದು, ಮತ್ತು ಅವರಿಗೆ ಬೇರೆ ಏನಾನ ಹೆಲ್ತ್ ಪ್ರಾಬ್ಲಮ್ಮು, ಅವ್ರಿಗೆ ನೀರಿನ ಅಂಶ ಅನ್ನೋವಂಥದ್ದು ದೇಹದಲ್ಲಿ ತುಂಬ ಕಡಿಮೆ ಆಗಿದೆ ಅಂಥೇಳಿ ಡಾಕ್ಟರ್ಸು ಹೇಳ್ತಾ ಇರ್ತಾರೆ. ಅಂಥವರು ಸಹ ಈ ಒಂದು ಜ್ಯೂಸನ್ನು ಕುಡಿಯೋದ್ರಿಂದ ಅವರಿಗೆ ತುಂಬ ಅಂದರೆ ತುಂಬ, ಇವಾಗ ನಾನು ಏನು ಇವಾಗ ಹೇಳ್ಕೊಂಡು ಬಂದನೋ ಇವೆಲ್ಲ ಒಂದು ರೋಗಗಳಿಗೆ ಮುಕ್ತಿ ಅನ್ನುವಂಥದ್ದು ಸಿಗುತ್ತೆ ಅಂತಲೇ ಹೇಳಬಹುದು. ಇದನ್ನು ನಾವು ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಬೇಕು. ನಾನಿಲ್ಲಿ ಟೇಸ್ಟ್ಗೋಸ್ಕರ ಸ್ವಲ್ಪ ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಸ್ವಲ್ಪ ಪುದೀನಾನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನೀವು ಹಾಕ್ಕೊಳ್ಳಿ. ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಳ್ಬೇಕಾಗುತ್ತೆ. ಆವಾಗ ಟೇಸ್ಟ್ ಅನ್ನೋಂಥದ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಮೂಲವ್ಯಾಧಿ ಇರುವಂಥವ್ರು ಯಾವ ರೀತಿ ತೆಗೆದುಕೊಳ್ಬೇಕಪ್ಪ ಅಂತಂದರೆ, ಅವರು 2 ಟೈಮಲ್ಲಿ ತೆಗೆದುಕೊಳ್ಬೇಕಾಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ, ರಾತ್ರಿ ಊಟನ ನೀವು ಒಂದು ಈ ಜ್ಯೂಸ್ ಕುಡಿಯೋದಕ್ಕೆ ಮುಂಚೆ 3 ಅವರ್ಗಳ ಕಾಲ ಮುಂಚೆಯೇ ಕುಡ್ದಿರಬೇಕು, ಊಟನ ಮಾಡಿರಬೇಕು. ಆ 3 ಗಂಟೆ ಆದ ನಂತರದಲ್ಲಿ ನೀವೇನಿನ್ನು ಸ್ವಲ್ಪ ಹೊತ್ತಿಗೆ ಒಂದು ಅರ್ಧ ಗಂಟೆಯಲ್ಲಿ ಮಲಗೋಕೆ ಹೋಗ್ತೀರಲ್ವ, ಆ ರೀತಿ ಆ ಸಮಯದಲ್ಲಿ ಈ ಒಂದು ಜ್ಯೂಸನ್ನು ಕುಡಿಯೋದ್ರಿಂದ ನಿಮಗೆ ಮೂಲವ್ಯಾಧಿ ಅನ್ನೋವಂಥದ್ದು, ಅವರಿಗೆ ಸ್ವಲ್ಪ ಜನಕ್ಕೆ ಮೂಲವ್ಯಾಧಿಯಲ್ಲಿ ರಕ್ತದ ಮಟ್ಟ ಅನ್ನುವಂಥದ್ದು ಜಾಸ್ತಿ ಹೋಗ್ತಾ ಇರುತ್ತೆ, ಅವರಿಗೆ ಮೋಷನ್ಸ್ ಅನ್ನೋದು ಆಗ್ತಾ ಇರೋದಿಲ್ಲ. ಈ ಒಂದು ಜ್ಯೂಸನ್ನು ನೀವು ಕುಡಿತಾ ಬಂದಿದ್ದೇ ಆದರೆ ಮೂಲವ್ಯಾಧಿ ನಿವಾರಣೆ ಆಗುತ್ತೆ. ಅವರಿಗೆ ಹೊಟ್ಟೆ ಉರಿ ಆಗಿರ್ಬೋದು, ಮತ್ತು ಅಲ್ಸರ್ ಇರುತ್ತಲ್ವ ಸ್ನೇಹಿತರೆ, ಅಲ್ಸರ್ ಗುಳ್ಳೆಗಳು ಸಹ ಈ ಒಂದು ಜ್ಯೂಸನ್ನು ಕುಡಿಯೋದ್ರಿಂದ ನಿವಾರಣೆ ಆಗುತ್ತೆ. ಅಲ್ಸರ್ ಗುಳ್ಳೆಗಳಾಗಿರ್ಬೋದು, ಹೊಟ್ಟೆನಲ್ಲಿ ಉರಿ ಆಗಿರ್ಬೋದು, ಉರಿ ಮೂತ್ರ ಆಗಿರಬಹುದು, 100ಕ್ಕೆ ಹೆಚ್ಚು ರೋಗಗಳಿಗೆ ಇದು ರಾಮಬಾಣವಾಗಿ ಕೆಲಸವನ್ನು ಮಾಡುತ್ತೆ. ಮತ್ತು ಯಾರು ತೂಕವನ್ನು ಇಳಿಸಬೇಕು ಅಂತ ಇರ್ತೀರಲ್ವ, ಅಂಥವರು ಸಹ ಈ ಒಂದು ಜ್ಯೂಸನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಇದನ್ನು ಕುಡಿದ ನಂತರದಲ್ಲಿ 1 ಗಂಟೆಗಳ ಕಾಲ ಯಾವುದೇ ಊಟ ಆಗಿರ್ಬೋದು, ತಿಂಡಿ ಆಗಿರ್ಬೋದು ತಿನ್ನೋದಕ್ಕೆ ಹೋಗಬಾರ್ದು. ಆವಾಗ ಇದರ ರಿಸಲ್ಟ್ ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗುತ್ತೆ. ಹಾಗಾಗಿ ನೀವು ಈ ಜ್ಯೂಸನ್ನು ಮಾಡಿಕೊಂಡು ಕುಡೀರಿ. ಬೂದುಗುಂಬಳಕಾಯಿ ಜ್ಯೂಸು ತುಂಬ ಅಂದರೆ ತುಂಬ ಒಂದು ಬೆನಿಫಿಟ್ ಇರುವಂಥ ಜ್ಯೂಸ್ ಅಂತಲೇ ಹೇಳ್ಬೋದು. ಕ್ಯಾಲ್ಶಿಯಂ ಮಟ್ಟ ಕೂಡ ನಮಗೆ ಜಾಸ್ತಿ ಆಗುತ್ತೆ, ಮೂಳೆಗಳು ಕೂಡ ಗಟ್ಟಿಯಾಗುತ್ತೆ. ನಮ್ಮ ಮಂಡಿ ನೋವಾಗಿರಬಹುದು, ಮತ್ತು ಇವಾಗ ಒಬ್ಬೊಬ್ರಿಗೆ ಈ ಪಾದಗಳಲ್ಲಿ ಸಂಧಿ ವಾತ ಅಂಥೇಳಿನೂ ಬರ್ತಾ ಇರುತ್ತೆ, ಅವರು ಕೂಡ ಈ ಜ್ಯೂಸನ್ನು ಖಂಡಿತವಾಗ್ಲೂ ಮಾಡ್ಕೊಂಡು ಕುಡೀರಿ. ನಿಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಉಪಯುಕ್ತವಾಗಿರುವಂಥದ್ದು. ನೋಡಿ, ನಾನು ಕೊಟ್ಟಿರುವಂಥ ಮಾಹಿತಿ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋಂಥ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. Take care, bye, thank you for watching. ಮತ್ತು ನಾನು ನಿಮಗೆ ಯೂಸ್ಫುಲ್ ರೆಸಿಪಿಯನ್ನು ತೆಗೆದುಕೊಂಡು ಬರ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ ಎಲ್ಲ ನನ್ನ ಸ್ನೇಹಿತರಿಗೂ thank you for watching. ನಮಸ್ತೆ, ಬಾಯ್.